Welcome to Sach Se Connection. I'm Krishna from Bangalore. ಬೆಂಗಳೂರಿನ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮಧ್ಯಮ ವರ್ಗದ ಜನರು, ಕೂಲಿ ಕಾರ್ಮಿಕರು ವಾಸಿಸುತ್ತಿದ್ದು, ರಾಜ್ಯದ ನಾನಾ ಭಾಗಗಳಿಂದ ಬಂದಂತಹ ಅನೇಕ ಕುಟುಂಬಗಳು ಇಲ್ಲಿ ತಮ್ಮ ಜೀವನವನ್ನು ರೂಪಿಸಿಕೊಳ್ಳುತ್ತಿವೆ. ಇದರಿಂದಾಗಿ ಕ್ಷೇತ್ರದಲ್ಲಿ ಪಡಿತರ ಪಡೆಯುವ ಫಲಾನುಭವಿಗಳು ಸಂಖ್ಯೆಯಲ್ಲಿ ಸಹ ಗಣನೀಯ ಏರಿಕೆ ಕಂಡಿದೆ. ಆದರೆ ಸರಿಯಾಗಿ ಪಡಿತರ ವಿತರಣೆಯಲ್ಲಿ ಸಮಸ್ಯೆ ಅರಿತ ಶಾಸಕರಾದ ಎಸ್ ಮುನಿರಾಜು ಅವರು ಹೆಚ್ಚುವರಿ ಪಡಿತರಕ್ಕೆ ಮಾನ್ಯ ಮಂತ್ರಿಗಳು ಆಯುಕ್ತರಿಗೆ ಮನವಿ ನೀಡಿದ್ದರು. ಅಲ್ಲದೆ ಸದನದಲ್ಲೂ ಸಹ ಈ ಕುರಿತು ಪ್ರಶ್ನೆಗೆ ಸರ್ಕಾರದ ಗಮನ ಸೆಳೆದಿದ್ದರು. ಇವರ ಮನವಿಗೆ ಸ್ಪಂದಿಸಿದ ಸರ್ಕಾರ 2500 ಕ್ವಿಂಟಲ್ ಹೆಚ್ಚುವರಿ ಪಡಿತರ ನೀಡುತ್ತಿದ್ದು, ಈ ಸಂಬಂಧ ಶಾಸಕರು ದಿಢೀರಾಗಿ ಕೆಲ ನ್ಯಾಯಬೆಲೆ ಅಂಗಡಿಗಳಿಗೆ ಭೇಟಿ ನೀಡಿ ಪಡಿತರ ಸಮಸ್ಯೆ ಬಗೆಹರಿದಿದೆಯೋ, ಎಲ್ಲ ಫಲಾನುಭವಿಗಳಿಗೆ ಸಿಗುತ್ತಿದೆಯಾ ಎಂದು ಪರಿಶೀಲಿಸಿ ಸ್ಥಳೀಯರೊಂದಿಗೆ ಚರ್ಚೆ ನಡೆಸಿದರು.